Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೇಟ್ ಲಾಸ್ ಜರ್ನಿ ಹೇಗಿದೆ ಅಂತ ನೋಡೋಣ. ನಾನು ಬೆಳಗ್ಗೆ ಸೋರೆಕಾಯಿ ಜ್ಯೂಸ್ ಕುಡ್ದಿದ್ದೀನಿ. ಮೊದಲು ಒಂದು ಗ್ಲಾಸ್ನ ಮಾಡಿಕೊಂಡು ಖಾಲಿ ಹೊಟ್ಟೆಗೆ. ಇವಾಗ ಬಿಸಿನೀರು ಇಟ್ಟಿದ್ದೀನಿ. ಒಂದು ಗ್ಲಾಸ್ ವೆಯ್ಟ್ ಲಾಸ್ ಪೌಡ್ರನ್ನ ಹಾಕೊಂಡು ಕುಡಿತಾ ಇದ್ದೀನಿ ನಾನು. ನೋಡಿ, ಒಂದು ಬಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ವೆಯ್ಟ್ ಲಾಸ್ ಪೌಡ್ರನ್ನ. ನಾವು ಟೀ ಕಾಫಿ ಎಷ್ಟು ಬಿಸಿ ತಗೋತೀವಿ ಅಷ್ಟು ಮಾತ್ರ ಹಾಕೊಳ್ಳಿ ಬಿಸಿ ನೀರು, ಜಾಸ್ತಿ ಏನು ಬೇಡ. ಒಂದು ಗ್ಲಾಸು ವೆಯ್ಟ್ ಲಾಸ್ ಪೌಡ್ರನ್ನ ನೋಡಿ ಕುಡಿದು ಬರ್ತೀನಿ. ನೋಡಿ, ತಿಂಡಿಗೆ ತರಕಾರಿ ಹಾಕಿರೋ ಉಪ್ಪಿಟ್ಟನ್ನ ತಗೊಂಡಿದ್ದೀನಿ. ತರಕಾರಿ ಬಳಸ್ಬೇಕಲ್ವ ನಾವು, ಅದಕ್ಕೆ ಇದಕ್ಕೆ ಕ್ಯಾರೆಟು, ಬೀನಿಸು, ದಪ್ಪಮೆಣಸಿಕಾಯಿ, ಗೆಡ್ಡೆಕೋಸು ಎಲ್ಲ ತರಕಾರಿನೂ ಹಾಕಿ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ತಿಂಡಿ ತಿಂದು ಬರ್ತೀನಿ ನಾನು. ಮಧ್ಯಾಹ್ನದ ಊಟಕ್ಕೆ ನಾನು ರೈಸು ಮತ್ತೆ ಹೆಸರು ಕಾಳು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ, ತಗೋತಾ ಇದ್ದೀನಿ. ನೋಡಿ, ಹೆಸರು ಕಾಳು ಮೊಳಕೆ ಕಾಳು ಸಾಂಬಾರು. ಮಧ್ಯಾಹ್ನದ ಊಟಕ್ಕೆ ಹೆಸರು ಕಾಳು ಸಾಂಬಾರು ಮತ್ತೆ ರೈಸ್ನ ತಗೊಂಡಿದ್ದೀನಿ ನಾನು. ನೋಡಿ, ಟೊಮೊಟೊ ರಾತ್ರಿ ಊಟಕ್ಕೆ ನಾನು ರೈಸು ಏನು ತಗೋತಾ ಇಲ್ಲ, ಬರೀ ಸೂಪ್ ಮಾತ್ರ ತಗೋತಾ ಇದ್ದೀನಿ. ಸೂಪ್ಗೆ ನಾನು ಒಂದ್ ಐದಾರು ಟೊಮೊಟೊನ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಣಸನ್ನ ತಗೊಂಡಿದ್ದೀನಿ ನಾನು. ಟೊಮೊಟೊ ಚೆನ್ನಾಗಿ ಬೇಯಲಿ, ಸಿಪ್ಪೆ ಬಿಡೋವರೆಗೂ ಬೇಯಬೇಕು ಅದು ಟೊಮೊಟೊ. ಫ್ರೆಂಡ್ಸ್, ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಏನಕ್ಕಪ್ಪ ಅಂತ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನಾನು ಓಡಾಡುವ ಬಸ್ಸಲ್ಲಿ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು, ಅದರಿಂದ ಸ್ವಲ್ಪ ಕೈ ಏಟಾಗಿತ್ತು ನನಗೆ. ಅದಕ್ಕೋಸ್ಕರನೇ ನಾನು ಯಾವುದು ನೆನ್ನೆ ವಿಡಿಯೋನ ಮಾಡಿಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ಕೈನೂ ನೋಡಿ, ಈ ಕೈನೂ ನೋಡಿ, ಈ ಕೈ ಊದ್ಕೊಂಡಿದೆ, ಈ ಕೈ ನೋಡಿ ಹೇಗಿದೆ ಅಂತ ಇಲ್ಲಿ ನೋಡಿ. ನನಗೆ ಜಾಸ್ತಿ ಏನು ಏಟಾಗಲಿಲ್ಲ. ಕಬ್ಬಣಕ್ಕೆ ಒಳಗಡೆ ಬಿದ್ದ ತಕ್ಷಣ ಕಬ್ಬಣಕ್ಕೆ ಏಟಾಗಿ ಕೈ ಊದ್ಕೊಂಡಿದೆ. ಅದಕ್ಕೆ ನಿನ್ನೆ ಅಪ್ಲೋಡ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಪೇನ್ ಇತ್ತಲ್ಲ ಆ ಕಡೆಗೆ ನಾನು ಗಮನ ಕೊಟ್ಟು ಇದು ಮಾಡಿದೆ. ಇವತ್ತಿನ ನಾಳೆಯಿಂದ ಕರೆಕ್ಟ್ ಟೈಮ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ, ಬನ್ನಿ.
ನಾನು 4 ಗಂಟೆ ಟೈಮಲ್ಲಿ ಒಂದು ಗ್ಲಾಸು ನೀರು ಮಜ್ಜಿಗೆನ ತಗೋತೀನಿ. ಮನೇಲೇ ಎಪ್ಪಾಕಿರುವಂಥ ಮೊಸರಿದು. ಡೈಲಿ ಎಪ್ಪಾಕೋತಾ ಇದ್ದೀನಿ. ಯಾಕಂದರೆ ನಾವು ನೀರು ಮಜ್ಜಿಗೆ ಕುಡಿಬೇಕು ಅಂತಂದರೆ ನಾವು ತಿನ್ನೋ ಊಟ ಎಲ್ಲ ಬರೀ ಹಿಟ್ಟಿನ ಪದಾರ್ಥನೇ ಉಪಯೋಗಿಸ್ತಾ ಇರ್ತೀವಲ್ವ. ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ ಪೌಡ್ರೂ ಕೂಡ ಹೀಟೇ ಇರೋದು, ಹೀಟ್ ಪೌಡ್ರ್ ಅದು. ಅದಕ್ಕೋಸ್ಕರ ಒಂದು ದಿನಕ್ಕೆ ಒಂದು ಗ್ಲಾಸ್ ನೀರು ಮಜ್ಜಿಗೆ ತಗೋತಾ ಇದ್ದೀನಿ ನಾನು. ಹಾಗೆ ಟೊಮೊಟೊ ಕೂಡ ಬೇಯ್ತಾ ಇದೆ. ಸಿಪ್ಪೆ ಬಿಡೋವರೆಗೂ ಬೇಯಿಸ್ಕೊಬೇಕು ಟೊಮೊಟೊನ. ಒಂದು ಸಿಂಪಲ್ ಆಗಿ ನಾನು ಟೊಮೊಟೊ ಸೂಪ್ನ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ನೋಡಿ ಸಿಪ್ಪೆ ಬಿಟ್ಕೋತಾ ಇದ್ದಾವೆ. ಈ ರೀತಿ ನಮಗೆ ಸಿಪ್ಪೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಬೇಕು. ನಮಗೆ ಸಿಪ್ಪೆ ತೆಗೆದು ಬಿಡ್ತೀವಲ್ವ ಸೂಪ್ ಮಾಡೋದಕ್ಕೆ, ಅದಕ್ಕೋಸ್ಕರ ನೋಡಿ. ನೀವು ಬೇಗ ಬೇಯಬೇಕು ಅಂದರೆ ಒಂದು ಟೊಮೊಟೊನ 4 ಭಾಗ ಮಾಡಿ ಹಾಕೊಳ್ಳಿ. ನಾನು ಹಾಗೆ ಹಾಕ್ಬಿಟ್ಟಿದ್ದೀನಿ ಇವತ್ತು ಸೂಪ್ಗೆ. ಈ ಸೂಪ್ಗೆ ನೀವು ಕ್ಯಾರೆಟು, ಬೀಟ್ರೋಟು ಯಾವ್ದು ಬೇಕಾದ್ರೂ ನೀವು ಜೊತೆಲಿ ಹಾಕೊಬೋದು. ನಾನಿವತ್ತು ಕ್ಯಾರೆಟು ಬೀಟ್ರೋಟ್ ಏನು ಉಪಯೋಗಿಸಿಲ್ಲ, ಸಿಂಪಲ್ ಆಗಿ ಬರೀ ಟೊಮೊಟೊ ಇಂದ ನಾನು ಸೂಪ್ ಮಾಡ್ಕೋತಾ ಇದ್ದೀನಿ. ನೋಡಿ, ಟೊಮೊಟೊ ಎಲ್ಲ ಬೆಂದಿದ್ದಾವೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ ನಾನು. ಈ ಟೊಮೊಟೊ ಎಲ್ಲ ತಕ್ಕೊಂಡು ಸ್ವಲ್ಪ ತಣ್ಣೀರೊಳಗಡೆ ಹಾಕೋತಾ ಇದ್ದೀನಿ. ಈ ರೀತಿ ಸಿಪ್ಪೆ ಎಲ್ಲ ತೆಕ್ಕೊಬಿಡ್ಬೇಕು ನಾವು. ಟೊಮೊಟೊ ಸಿಪ್ಪೆ ಎಲ್ಲ ತಕ್ಕೊಂಡಿದ್ದೀನಿ. ಇವಾಗ ಇದನ್ನ ರುಬ್ಕೊಂಡು ಬರ್ತೀನಿ ಟೊಮೊಟೊನ. ವೆಯ್ಟ್ ಲಾಸ್ ಜ್ಯೂಸ್ ನೋಡಿ, ಅರ್ಧ ಹೋಳು ನಿಂಬೆಹಣ್ಣು ತಗೊಂಡಿದ್ದೀನಿ, ಒಂದು ನಲ್ಲಿಕಾಯಿ ತಗೊಂಡಿದ್ದೀನಿ, ಬೆಟ್ಟದ ನಲ್ಲಿಕಾಯಿ, ಆಮ್ಲ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಬನ್ನಿ ಇವಾಗ ಆಮ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಪುದೀನ ಹಾಗೆ ಕೊತ್ತಂಬರಿ, ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ಇದನ್ನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಇವಾಗ. ಜ್ಯೂಸ್ ರೆಡಿಯಾಗಿದೆ ನೋಡಿ. ಇವಾಗ ಶೋಧಿಸ್ಕೋತೀನಿ.
ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎಣ್ಣೆ ಎಲ್ಲ ಏನೂ ಬಳಸ್ತಾ ಇಲ್ಲ. ರುಬ್ಕೊಂಡಿರೋ ಅಂತ ಟೊಮೊಟೊನ ಹಾಕ್ತಾ ಇದ್ದೀನಿ. ಹಾಗೆ ಬೇಯಿಸಿರೋ ಅಂತ ನೀರಿತ್ತಲ್ಲ, ಅದು ಕೂಡ ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಸೂಪು ಬೇಕು ನೋಡ್ಕೊಂಡಿದ್ದೇನೆ, ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಕಾಳುಮೆಣಸನ್ನ ಅರ್ಧಂಬರ್ಧ ಕುಟ್ಟಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರು ಒಂದು ಕಾಲು ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಕುದಿ ಕುದಿಸ್ಕೊಳ್ಳೋಣ. ಇದಕ್ಕೆ ನೀವು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬಹುದು. ಹೋಟೆಲ್ ಸ್ಟೈಲ್ ಬೇಕು ಅಂದ್ರೆ ನೀವು ಸಕ್ಕರೆ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಸಕ್ಕರೆ ಎಲ್ಲ ಬಳಸ್ತಾ ಇಲ್ಲ, ಹಾಗೆ ಸಿಂಪಲ್ ಆಗಿ ಮಾಡ್ಕೋತಾ ಇದ್ದೀನಿ. ತರಕಾರಿ ಕೂಡ ನೀವು ಕ್ಯಾರೆಟು, ಬೀಟ್ರೋಟು ಏನ್ ಬೇಕಾದ್ರೂ ನೀವು ಬೇಯಿಸಿ ರುಬ್ಕೊಂಡು ಟೊಮೊಟೊ ಸೂಪ್ ಜೊತೆಲಿ ಹಾಕೊಬೋದು, ಅದು ಕೂಡ ಟೇಸ್ಟ್ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ಒಳ್ಳೆ ಘಮ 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 ಅಂತ ಇದೆ ಸೂಪ್ ನೋಡಿ, ಟೊಮೊಟೊ ಸೂಪ್. ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ಲೈಟಾಗಿ ನಾನು ಟೊಮೊಟೊ ಸೂಪ್ನ ತಗೋತಾ ಇದ್ದೀನಿ. ನೋಡಿ, ರೆಡಿ ಆಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೂಪ್ನ ರೆಡಿ ಮಾಡ್ಕೊಂಡಿದ್ದೀನಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಕೂಡ ಮಾಡ್ತಾ ಇದ್ದೀನಿ. ತುಂಬಾ ಬಿಸಿ ಇದೆ.
ಒಳ್ಳೆ ಟೇಸ್ಟ್ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, bye bye. ಮುಂದಿನ ವಿಡಿಯೋ ಸಿಗ್ತೀನಿ.